ಮೂಲಭೂತ ಸೌಕರ್ಯಗಳನ್ನು ಕಾಣದೆ ಸದಾ ಪ್ರಾಣಪಣಕ್ಕಿಟ್ಟು ದೋಣಿ ಮೂಲಕವೇ ಊರಿನ ಸಂಪರ್ಕ ಸಾಧಿಸುವ ಇಲ್ಲೊಂದು ದ್ವೀಪ ಗ್ರಾಮದ ಜನರು ಮತದಾನಕ್ಕೂ ದೋಣಿ ಮೇಲೆ ಸಂಚರಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದರು.
ಅಂಕೋಲಾ ತಾಲೂಕಿನ ಕೂರ್ವೆ ದ್ವೀಪದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಮತದಾರರು ಗಂಗಾವಳಿ ನದಿಯನ್ನು ದೋಣಿ ಮೂಲಕವೇ ದಾಟಿ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದರು. ಕೂರ್ವೆ ಗ್ರಾಮ ಗಂಗಾವಳಿ ನದಿಯಿಂದ ಸುತ್ತಲೂ ಆವೃತಗೊಂಡಿದ್ದು, ಇಲ್ಲಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮನೆಗಳಿದ್ದು ನೂರಕ್ಕೂ ಹೆಚ್ಚು ಜನರು ವಾಸವಾಗಿದ್ದಾರೆ. ಆದರೆ ಊರಿನ ಸಂಪರ್ಕಕ್ಕೆ ಯಾವುದೇ ಸೇತುವೆ ವ್ಯವಸ್ಥೆ ಇಲ್ಲದ ಕಾರಣ ವರ್ಷವಿಡೀ ದೋಣಿ ಮೂಲಕವೇ ಜೀವ ಕೈಯಲ್ಲಿ ಹಿಡಿದು ಸಂಚರಿಸಬೇಕಾಗಿದೆ. ಅದರಂತೆ ಲೋಕಸಭಾ ಚುನಾವಣಾ ಮತದಾನಕ್ಕೂ ಕೂಡ ಗ್ರಾಮದ ಜನರು ತಮ್ಮದೇ ಸ್ವಂತ ದೋಣಿ ಇಲ್ಲದೆ ಊರವರ ದೋಣಿ ಮೂಲಕ ಹಿಚ್ಕಡದ ದಾಂಡೇಬಾಗ ಶಾಲೆಯಲ್ಲಿ ತೆರೆಯಲಾಗಿದ್ದ ಮತದಾನ ಕೇಂದ್ರಕ್ಕೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದರು. ದೋಣಿಯಲ್ಲಿ ಎರಡರಿಂದ ಮೂರು ಜನರು ಆಗಮಿಸಿ ಮತದಾನ ಮಾಡಿ ಮತ್ತೆ ದೋಣಿ ಮೂಲಕವೇ ಮನೆಗೆ ತೆರಳಿದರು. ಗ್ರಾಮದಲ್ಲಿ ನಾವು ಅನಾದಿ ಕಾಲದಿಂದ ವಾಸವಾಗಿದ್ದೇವೆ. ಪ್ರತಿ ಬಾರಿ ಮಳೆಗಾಲದಲ್ಲಿ ಪ್ರವಾಹ ಬರುವ ಕಾರಣ ನಾವು ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆಯಬೇಕಾದ ಸ್ಥಿತಿ ಇದೆ. ಗ್ರಾಮದ ಸುತ್ತ ಗಂಗಾವಳಿ ನದಿ ಹರಿಯುತ್ತಿದ್ದು, ನಾವು ಒಂದು ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿದ್ದೇವಾದರೂ ಈವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಹಿಂದೊಮ್ಮೆ ಸರ್ವೆ ನಡೆಸಲಾಗಿತ್ತಾದರೂ ಈವರೆಗೂ ಯಾವುದೇ ಸೇತುವೆ ನಿರ್ಮಾಣದ ಬಗೆಗಿನ ಮಾಹಿತಿ ಇಲ್ಲ. ಆದರೆ ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲರೂ ಸೇತುವೆ ಬಗ್ಗೆ ಮಾತನಾಡುತ್ತಾರೆ. ಸೇತುವೆ ನಿರ್ಮಾಣವಾದಲ್ಲಿ ನಮಗೆ ಸಾಕಷ್ಟು ಅನುಕೂಲವಾಗಲಿದೆ. ಈ ಬಗ್ಗೆ ಜನಪ್ರತಿನಿಧಿಗಳು ಲಕ್ಷ್ಯ ವಹಿಸಬೇಕು ಎಂದು ಗ್ರಾಮದ ಅಶೋಕ ಪುರುಷ್ ಹರಿಕಂತ್ರ ಮನವಿ ಮಾಡಿದ್ದಾರೆ. Canara plus news, Karwar.